ಇನಿ ಒಲ್ತುರ್ದು ಸುರುಮಲ್ಪಡು ಒಲ್ಪಡ್ದು ಪಾತೆರಡು ಪನ್ಪೆನಂಚಿನ ಒಂಚೂರು ಎಂಕ್ ಕನ್ಫ್ಯೂಷನ್ ಉಲ್ಲೆ. ರಾಧಾಕೃಷ್ಣನೆ ಪನ್ಲೆಕನೆ ಸುಮಾರು ಇರುವತ್ತೈದು ವರ್ಷದ ದುಂಬು ಸಜೀಪಮೂಡ ಗ್ರಾಮಡ್ ಆರ್ಥಿಕವಾದ ಸಹಾಯ ಮಲ್ಪುನ ಕೈಕುಲು ಕಮ್ಮಿತ್ತ. ಆಂಡಲ ಸದಾನಂದ ಪೂಂಜೆರು ಬಾಂಬೆಗ್ ಬೊಕ್ಕ ಕೆಲವು ಜನ ಮಲ್ಲ ಮಹನೀಯರೇನು ಪೂರ ಮುಟ್ಟುದು ಎದೂರುದ ನಮ್ಮ ಮುಖ್ಯ ಒಂಜಿ ಗೋಪುರನ ಅಪಗ ರಚನೆ ಮಲ್ತೇರು. ಐದು ಬೊಕ್ಕ ಸುಮಾರು ಇರುವ ವರ್ಷದ ದುಂಬು ಸದಾನಂದ ಪೂಂಜರನ ಪ್ರಯತ್ನ ಬೊಕ್ಕ ಪನಲು ಬೈಲದ ಕಲ್ಲೊಟ್ಟಿ ದೇವಸ್ಥಾನದ ಆಡಳಿತನ ನಡಪೊಂದುಪ್ಪುನಂಚಿನ ದಿವಂಗತ ಸಚಿದಾನಂದ ಹೆಗ್ಡೇರು ಮೆಕುಲು ಸೇರ್ದು ನಮ್ಮ ಮುಖ್ಯ ಮಾಡನು ನವೀಕೃತ ಮಲ್ತದು ಪೊಸತಾದು ಮಂತೇರು. ಎಂಕಲ್ನ ಇತ್ತದ ಗಡಿಪತಿನಾರು ಉಗ್ಗಶೆಟ್ಟಿಯಾನೆ ಗಣೇಶ್ ನಾಯಕ್ ಆರೊಂಜಿ ಪ್ರೇರಣಾ ಮೂರ್ತಿ ಎಂಕ್ಲೆಗ್. ಎಂಕಲ್ನ ದೆಯ್ಯಂಗುಲ್ನ ಅಪ್ಪನೆ ಆಂಡು ಕ್ಷೇತ್ರದ ಅಭಿವೃದ್ಧಿ ಆವಡು ಪಂಡದು ಅಪಗ ಆರು ದೂರದ ಊರುಳು ಮೆಡ್ರಾಸ್ ಡಿತ್ತಂಡಲ ಎಂಕಲಡ ಪಂಡೇರು ನಿಕುಲು ದೆತ್ತ ಒಂಜಿ ರೆಸ್ಪಾನ್ಸಿಬಿಲಿಟಿ ದೆತ್ತೊಂದು ಈ ಒಂಜಿ ಮಲ್ಲ ಬೇಲೆನು ಮಲ್ಪೊಡು ಪಂಡದು. ಬಾಕಿದ ಗುತ್ತುದಕುಲ್ಲ ಎಂಕ್ಲೆಗ್ ಪ್ರೇರಣೆ ಕೊರಿಯರು. ಅತ್ತಂದೆ ಮಾಗನೆಗೆ ಸಂಬಂಧಪಟ್ಟ ಬೇತೆ ಬೇತೆ ಇಲ್ಲುಲುಲ್ಲ ಮೂಲು ಚಾಕಿರಿ ವರ್ಗದ ಕುಲುಲ್ಲೇರು. ಅಕುಲು ಒಂಜಿ ಬಾರಿ ಒಂಜಿ ಪ್ರೀತಿ ತೋಜೈ ನೀಡಿದ ಅವರ ಯಾನ್ ಸಂಕೇಶ ಶ್ರೀಕಾಂತ್ ಶೆಟ್ರು, ಐದು ಬೊಕ್ಕ ಸತೀಶ್ ಪೆರ್ಗಡರು, ಐದು ಬೊಕ್ಕ ದೇವಿ ಪ್ರಸಾದ್ ಪೂಂಜೇರು, ರತ್ನಾಕರ್ ಪೂಜಾರಿ ನಾಡಾರ್ ಬೊಕ್ಕ ಶಿವಪ್ರಸಾದ್ ಶೆಟ್ರನ ಒಂಜಿ ಟೀಮ್ ಅಂತ ಎಂಕುಲು ಜೀರ್ಣೋದ್ಧಾರ ಸಮಿತಿ ಪಂಡದು. ಎಂಕುಲು ಎಲ್ಲಿಯ ಒಂಜಿ ಯೋಜನೆ ಜೊತೆದಿತ್ತ ಆಂಡ ನಮ್ಮ ಏಪಲ ಸತ್ಯಲು ನಮ್ಮ ನಮ್ಮುಂಡ ನಂಕ್ ಆಶೀರ್ವಾದ ಮಲ್ಪುವೇರು, ನಮ್ಮ ಕಾರ್ಯನ ಸಹಕಾರ ಮಲ್ಪುವೇರು ಪನ್ಪನೆಕ್ ದಾಲ ಡೌಟ್ ಇಜ್ಜಾಂಡ. ಅಂಚಾದ ಎಂಕುಲು ಪ್ರತಿ ಹೆಜ್ಜೆ ಪೋನಾಗಲ ಎಂಕ್ಲೆಗ್ ಅಕಲ್ನ ಆಶೀರ್ವಾದ ಇತ್ತಳು. ಇನಿ ಇಂದು ವಿವೇಕ್ ಶೆಟ್ರಾವಡ್ ಕಮಿಟಿ ದಕಲು ಮಲ್ತಿನ ಕೆಲಸ ಅತ್ತೊಂದು. ಎಂಕ್ಲೆಗ್ ಒಂಜಿ ಕಮಿಟಿ ದಕಲೆಗ್ ಒಂಜಿ ಮುಖ್ಯವಾಯಿನ ಒಂಜಿ ಆಸೆ ಇತ್ತನೆ ದಾದ ಪಂಡ ಈ ಸಜೀಪ ಮಾಗನೆಗೆ ನಾಲ್ಕು ಗ್ರಾಮ ಸೇರ್ದಂಡು, ಸಜೀಪ ಮೂಡ, ನಡು ಪಡು ಬೊಕ್ಕ ಸಜೀಪ ಮುನ್ನೂರು. ಈ ನಾಲು ಮಾಗನೆದ ಮಾತಾ ಜನಕುಲ್ಲ ಒಂಜಿ ಇನ್ವಾಲ್ವ್ಮೆಂಟ್ ಬೋರ್ಡು ಮಾತೆರ್ಲ ಈ ಒಂಜಿ ಪುಣ್ಯ ಕಾರ್ಯಕ್ರಮದ ಭಾಗವಹಿಸಡು ಪನ್ಪಿನಂಚನೆ ಎಂಕ್ಲೆಗ್ ಒಂಜಿ ಆಶೆ ಇತ್ತಂಡು.
ಸುಮಾರು ಒಂಜಿ ಕೋಟಿ ಎಲ್ಪತ್ತೈದು ಲಕ್ಷಡ್ ಈ ಕ್ಷೇತ್ರದ ಅಭಿವೃದ್ಧಿ ಆತಂಡು. ನೆಕ್ ದೂರ ದೂರದ ಜನಕುಲು ನಂಗೆ ಸಾಕಾರ ಕೊಡ್ತೇನೆ. ಮೂಲ ಎದುರುಡು ಆನಂದನೇ ಉಲ್ಲೇರು. ಒಂಜಿ ಪಾತೆರ ಪನ್ನೆ ಪಕಣೆ ಐದು ಲಕ್ಷ ಕೊರ್ಪೆ ಬಂಡದು ಪಂಡೇರು. ಹತ್ತನೇ ಮೂಲ ರೋಹಿತ್ ಶೆಟ್ರು ಉಲ್ಲೇರು, ಜಿಂಜ ಜನ ಉಲ್ಲೇರು. ಯಾನ್ ಪುದರ ಪನೊಂದು ಪೋಯರ ಆಪುಜಿ ಗುತ್ತು ದಕುಲು ಸಾಕಾರ ಮಲ್ತೇರು. ಯಾನ್ ಒಂಜಿ ಪಾತೆರ ಪನೇರೆತ್ತಂದು ಕಾಸು ಎಂಚಾಂಡಲ ಬರ್ಪುಂಡು ಆಂಡ ಮಾಗನೆ ದಕಲ್ನ ಬೊಕ್ಕ ಗುತ್ತು ದಕಲ್ನ ಪ್ರೀತಿ ವಿಶ್ವಾಸ ಬೋಡು. ಏಪಲ ಒರಿ ದುಂಬು ಪೋನಾಗ ಆಯನ ಕಾರ್ ಒಯ್ಪೆರೆ ಬಲ್ಲಿ ಪಂಡದು. ಎಂಕೆ ಇಂದೊಂಜಿ ಯಾನ್ ಪಂಡ ಯಾನ್ ಸುಮಾರು ಆರ್ಗನೈಸೇಷನ್ ಹಿಡ್ದು ಬರ್ತದೆ. ಇನಿ ಅಂಚಿನೊಂಜಿ ದಾಲಾ ಇಜ್ಜನ್ನೆ ಮೂಲು ಮಾತೆರ್ಲ ಸಾಕಾರ ಕೊರ್ನೆಡ್ದವರ ಒಂಜಿ ಈತ್ ಶೋಕದ ಒಂಜಿ ದೈವಾಲಯ ಆತಂಡು. ಇನಿ ದೇವಾಲಯಡ್ ಜಿಂಜ ಜಾಗೆಲುಂಡು ಪ್ರಗತಿ ಹೊಂದಿದೆ. ರಾಜೇಶಣ್ಣ ಗೊತ್ತುಂಡು ಪುರಾಲ್ದಂಚಿನ ಕ್ಷೇತ್ರನ ರಾಜೇಶಣ್ಣ ಎಂಚ ಮಂತದೇರು ಪಂಡದು. ಈ ಕ್ಷೇತ್ರದ ಅಭಿವೃದ್ಧಿಡು ರಾಜೇಶಣ್ಣನ ಒಂಜಿ ಮುಖ್ಯ ಪಾತ್ರ ಉಂಡು. ನಾವು ಪಂದಿಜರ ತಪ್ಪಾವು. ನಮ್ಮ ಮುಖ್ಯ ರಸ್ತೆ ಹಿಡ್ದು ಎಡೆಮುಟ್ಟ ಬರ್ಪನ ನಿಕಲು ತೋದುಪ್ಪರ ರೋಡ್ ಒಂದು ಆದು ಮೂಜು ವರ್ಷ ಆಂಡು. ರಡ್ಡು ಮೇಟ್ಲ ಇಂಟರ್ಲಾಕ್ ಆದು ಸಾಧಾರಣ ಒಂಜಿ ರಡ್ಡು ಕೋಟಿಡು ಈ ರೋಡ್ ಆಂಡು. ಮೂಲು ಬರೀಟೆ ಒಂಜಿ ಉಳ್ಳಾಲ್ದಿ ಮಾಡ ಪನ್ಪಿನೊಂಜಿ ಮಾಡ ಉಂಡು, ಅಡೆಗೆ ಪೋಪನಂಚಿನ ಒಂಜಿ ರೋಡ್ ಆಂಡು ಐವ ಲಕ್ಷ ಐಕಾಂಡು. ಅವತ್ತಂದೆ ಉಳ್ಳಾಲ್ದಿ ಮಾಡೊಂಜಿ ತಡೆಗೋಡೆ ಮಲ್ತಿಂಡು ಐಕೆ ಎಂಕ್ಲೆಗ್ ಒಂಜಿ ಮುಪ್ಪ ಲಕ್ಷ ಆಂಡು. ಪೂರ ರಾಜೇಶ್ ಅಣ್ಣನ ಅನುದಾನದ ಮುಖಾಂತರ ಆಯ್ನಂಚಿನ ಬೇಲೆ. ಮಾತೆರೆಗಳ ಆಶ್ಚರ್ಯ ಆದುಪ್ಪು. ಮುಲ್ತುಡ್ದು ನಮ್ಮ ಬೊಳ್ಳಾಯಿದ ಪೇಂಟೆಗೆ ಪೋಯರೆ ದುಂಬು ಒಂಜಿ ಪದಿನೈದು ನಿಮಿಷ ಎಂಕುಲು ಸುತ್ತುದು ಪೋಡಿತ್ತನು. ಇನಿ ರಡ್ಡು ನಿಮಿಷ ಎಂಕುಲು ಬೊಳ್ಳಾಯಿ ಮುಟ್ಟುವ ಅವೊಂಜಿ ರಸ್ತೆ ಆಂಡ್. ಐರ್ದು ಬೊಕ್ಕ ರಸ್ತೆ ಆಂಡ್ ಈ ಸರ್ತಿ ದಾ ಕಾಂಕ್ರೀಟ್ ಲಾ ಒಂದುಂಡು. ಐಕ್ ರಾಜೇಶ್ ಅಣ್ಣೆ ಕಾರಣ. ಜನಕುಲೆಗೆ ಒಂಜಿ ಈತ್ ಖುಷಿಯಾತನ ಪಂಡಂಡ ಇಂಚಿನ ಒಂಜಿ ಸಮಯಡ್ಲ ಇಂಚಿನ ಒಂಜಿ ರೋಡ್ ಆವೊಂದುಂಡು. ಯಾನ್ ರಾಜಕೀಯವಾದ ಪಾತೆರ್ನತ್ತು ದಾಯಪಣ್ಣ ನಮ್ಮ ಗ್ರಾಮಗ್ ಇನಿ ಒಂಜಿ ಅಭಿವೃದ್ಧಿ ಆವಡಂಡ ಅರ್ನ ಕೊಡುಗೆ ಜಿಂಜ ಉಂಡು. ನಿಕಲ ಮಾತೆರ್ನಲ ಚಪ್ಪಾಲೆ ಬೋಡು ಪಂಡದೆ ಯಾನಿ ಅನ್ನುವೆ. ದಾಯಪಂಡ ನಮ್ಮ ಏಪಲ ಒರಿ ಮಲ್ತಿನ ಕೆಲಸನ ನೆನಪು ದಿವನುಡು ಆ ಏರೆ ಆದುಪ್ಪು. ಯಾನ್ ಎಕಡು ಒರಿಯಡ ಪಾತೆರಗ ಪಂಡೆ ದುಂಬು ಸದಾನಂದ ಪೂಂಜೇರು ರಮನಾಥ್ ರೈಕಲ್ನ ಮುಖಾಂತರ ಈ ಪಂಚಾಯತ್ ಜಿಂಜ ಮೇಲೆ ಮಲ್ಪದೇರಂದು. ಅಂಡ ಅಪಗ ಗೌರ್ಮೆಂಟ್ ಆತ ಕಾಸಿಜ್ಜಾಂಡ್ ಬೊಕ್ಕ ಪ್ರಾಯಶ ಮೂಲು ಏರ್ಲ ಪಿರಬುರುಣಕಲ್ಲ ಇಜ್ಜಾಂಡ್ ತೋಜೋಡು. ಆಂಡ ಇತ್ತ ಯಾನ್ ರಾಜೇಶಣ್ಣನ ಪಿದರೊಂಜಿ ಬೇಲೆ ಆವಡು ಬಂಡ ಐತ ಪಿರವೆಪ್ಪು ಯಾನ್ ಅವು ರಾಜೇಶಣ್ಣ ಗೊತ್ತುಂಡು. ಅಂಚ ಅದು ಎಂಗಲ ಜಿಂಜ ಮಲಮಲ್ಲ ಬೇಲೆ ಆತನು. ಇನಿ ಕ್ಷೇತ್ರದ ಅಭಿವೃದ್ಧಿಗೆ ಅರ್ಣ ಒಂಜಿ ಕೈ ಉಂಡಾಯ್ತು. ಯಾನ್ ಈತೆ ಪನ್ಪುನು ಜಾಸ್ತಿ ಯಾನ್ ಪಾತೆರೆ ಪೋಪುಜಿ. ಪ್ರಥಮವಾದ ಮಾತ ದಾನಿನಕ್ಲಿಗೆ ಯಾನು ನಮ್ಮ ದೆಯ್ಯಂಗುಲು ಉಳ್ಳಾಲ್ದಿ ನಾಲ್ಕ ಯಾನು ಧನ್ಯವಾದ ಕೋರ್ಪುಜಿ. ಉಳ್ಳಾಲ್ದಿ ನಾಲ್ಕೈತೆ ದೇ ನಂಕಲ್ನ ದೆಯ್ಯಂಗುಲು ಬೊಕ್ಕ ಉಳ್ಳಾಲ್ದಿ ನಾಲ್ಕೈತೆ ಅಕ್ಲಿಗೆ ಆಶೀರ್ವಾದ ಕೊರಡು. ಇಂದು ಕಾರ್ಯಾಗ ಎಂಕಲ ರಾಜೇಶ್ ಅಣ್ಣೆ ಪತ್ತು ಲಕ್ಷದ ಅನುದಾನ ಪಿರ ಕೊರ್ತೇರು, ಅರೆಗಲ ಆರೋಗ್ಯ ಕೊರಡು. ಯಾನು ಬೊಕ್ಕೊಂಜಿ ಜನತ ಅಂದೆಟ್ಟೊಂಜಿ ಯಾನ್ ನೆನಪು ಮಲ್ತಿದ್ರ ತಪ್ಪಾವು. ಎಂಕಲ ಮಾಬಲ್ ಕೊಟ್ಟಾರ್ಲು ಮಾಬಲ್ ಕೊಟ್ಟಾರ್ಲು ಉಲ್ಲೇರ ಇಜ್ಜ ಗೊತ್ತಿಜ್ಜ ಎಂಕ್ ಬೈದೆರ ಇಜ್ಜ ಅಂದ್. ಹಾ ಉಲ್ಲೇರು ಮಾಬಲ್ ಕೊಟ್ಟಾರ್ಲು. ಈ ಬೇಲೆ ಈತ್ ಫಾಸ್ಟ್ ಆದ ಈತ್ ಶೋಕ್ ಆವಡುಂದಾಂಡ ಮಹಾಬಲ್ ಕೊಟ್ಟಾರ್ಲು ಎಂಕುಲೊಟ್ಟಿಗೆ ಇಜ್ಜಿಡ ಸಾಧ್ಯ ಆತ್ವ ಅಂದು. ಅಂಚೆನೆ ಅರ್ನ ಮೆಗ್ಗೆ ಮೋಹನ್ ಕೊಟ್ಟಾರಿ ಮೇರ್ನಲ ಸಾಕಾರ ಇಜ್ಜಿಡ ಅಂದು ಆತ್ವಂದು. ಇರೇಗ್ ಎಂಕಲ್ನ ಕಮಿಟಿದ ಪರವಾದ ಧನ್ಯವಾದ ಬೊಕ್ಕ ಆಕಲ್ನ ಆಶೀರ್ವಾದ ಉಪ್ಪಡಂದು ಪನೊಂದುಲ್ಲಾಯನ್. ಕಡೇಕಾದ್ಯಾನ್ ಈತೇ ಪನ್ಪುನು. ಈ ಒಂಜಿ ಕಾರ್ಯಕ್ರಮಗ್ ಈತೊಂಜಿ ಪ್ರೋತ್ಸಾಹ ತಿಕ್ ನಾವು ಬಾಸಿಂತಯರಾದುಪ್ಪಡು, ಯಶವಂತ ದೇರಾಜರಾದುಪ್ಪಡು, ಗಿರೀಶ್ ಪೆರುವಾದುಪ್ಪಡು, ಜಯಪ್ರಕಾಶರಾದುಪ್ಪಡು, ಗಿರೀಶ್ ಕುಕ್ಕುದಕಟ್ಟೆ ಆದುಪ್ಪಡು, ವೀರೇಂದ್ರ ಕುಲಾಲ್ ರಾದುಪ್ಪಡು, ರಮೇಶ್ ಎಂ ಪನಲಿಬೈಲ್ ಆದುಪ್ಪಡು, ರಮೇಶ್ ಕುಲಾಲ್ ಆದುಪ್ಪಡು, ಮೋಹನ್ ದಾಸ್ ಹೆಗ್ಡೆರ್ ಆದುಪ್ಪಡು, ರತ್ನಾಕರ್ ಆದುಪ್ಪಡು, ಎಂಕಲ್ನ ಪ್ರವೀಣ ಆದುಪ್ಪಡು, ಪ್ರಶಾಂತರ ಆದುಪ್ಪಡು, ಮೆಕುಲು ಪೂರ ಈತ್ ಬೆಂತೇರು. ನಂಕವು ಸಾಧ್ಯನೇ ಇಜ್ಜಿ ಪನಿಯರೆ. ಎಂಕಲ್ನ ಶುಭ ಪ್ರಸಾದ್ ಶೆಟ್ರನ ಅನ್ ಪುದರ್ ಪಂಡಿಜಿನ ತಪ್ಪ ಅವನು. ಓಡೆ ಮುಟ್ಟ ಪಂಡ ಕಾಂಡೆ ಅನ್ ಎಂಜಿನಿಯರ್ ಇನ್ ಪ್ರೊಫೆಷನ್ ಕಾಂಡೆಡ್ದು ಬಯ್ಯ ಮುಟ್ಟ ಅಂಗನ ಅಡ್ತೊಂದಿತ್ತೇರು ನೀರು ಪಾಡದು. ಸೊ ಅಂಚಿನ ಕೊಲೆಂಕಲೊಟ್ಟಿಗೆ. See, that is the great res the person who took the responsibility and dedication, that is very much important. ಯಾನ್ ಈತೆ ಪನ್ಪೆ ನಂಗೆ ಮಾತೆರೆಗಳ ದೆಯ್ಯಂಗುಲು ಉಳ್ಳಾಲ್ದಿ ಅಪ್ಪನ ಆಶೀರ್ವಾದ ಪಡ ನಿಕುಲು ಪೂರ ಬತ್ತದ ಈ ಕಾರ್ಯಕ್ರಮನ ಯಶಸ್ಸು ಮಲ್ತಿದ್ದಾರೆ. ಬರ್ಸಡಂತ ತೊಂದರೆ ಆತಂಡು. ರಾಜೇಶ್ ಅಂಡೇನಿ ಬ್ಯಾಂಗ್ಳೂರು ಪೋಡಾಣ ಅಕ್ಲಿಗೆ ವಿಪ್ಪಿತ್ತಂಡು ಪ್ರತಿಭಟನೆಗೆ. ಆಂಡಲೇನಿ ಮಧ್ಯಾಹ್ನದ ಫ್ಲೈಟ್ ಇಡು ರಡ್ಡು ಗಂಟೆಗಾರು ಇಲ್ಲಡೆ ಮುಟ್ಟುದೇರು. ನಮ್ಮ ಕಾರ್ಯಕ್ರಮ ಬಡೋದು ಸ್ಪೆಷಲ್ ಆದ ಬೈದೇರು. ಯಾನ್ ಅರೆಗಲ ಪಿರ ನಮ್ಮ ಮಾಜಿ ಸಚಿವರು ರಮನಾಥ್ ರೈಕುಲು ಆರು ಬ್ಯಾಂಗ್ಳೂರ್ದು ಬತ್ತದೀತ ಪಿರ ಓಡೆಗ ಪಾಯರಣ್ಣದು ಪಂಡದ ಪಿರ ಪೋಯರು. We are very thankful to both our present M L A and ex M L A. ಯಾನ್ ಪಿರೋರ ನಿಕ್ಲೆ ಪೂರ ಎನ್ನ ಉಡಲ್ ದೀನ್ ನಮ್ಮ ಸೊಲ್ಮೆನ ಸನೊಂದು ಅವತ್ತಂದೆ ಎಂಕಲೊಂಜಿ ಕೆಲವು ಸಂಘ ಸಂಸ್ಥೆದ ಪುದರ್ ಮಂತದಿತ್ತ. ನಗರಿ ಶಾರದಾ ಭಜನಾ ಮಂದಿರ, ಕೃಷ್ಣ ಭಜನಾ ಮಂದಿರ, ನವಜೀವನ ವ್ಯಾಯಾಮ ಶಾಲೆ ಕಾರಾಜೆ, ನಾಗನವಳ ಚಿಲ್ದ ವ್ಯಾಯಾಮ ಶಾಲೆ, ಅಯ್ಯಪ್ಪ ಭಕ್ತಾವೃಂದ, ವಿಘ್ನೇಶ್ವರ ಭಕ್ತಿ ವೃಂದ, ಐದು ಬೊಕ್ಕ ನಮ್ಮ ಮುಲ್ತುರುದು ಸುರುವಾಂಡ ಈಶ್ವರ ಮಂಗಲ ದೇವಸ್ಥಾನ, ಅನ್ನಪಾಡಿ ದೇವಸ್ಥಾನ, ಷಣ್ಮುಖ ದೇವಸ್ಥಾನ, ಈ ಮೇಡ್ದು ವಿದ್ಯಾನಗರ, ಸಜೀಪ ಮುನ್ನೂರು ಮುಲ್ತ ಪೂರ ಸಂಘ ಸಂಸ್ಥೆದಕುಲು ಈ ಹೊರೆ ಕಾಣಿಕೆಗೆ ಭಾರೀ ಸಹಕಾರ ಕೊಡ್ತೇರು. ಇನ್ವಾಲ್ವ್ಮೆಂಟ್ ಇತ್ತಂಡು ಎಲ್ಲದ ಸಾಧಾರಣ ಒಂಜಿ ಮೂಜಿ ಸಾರ ಜನತ ವನಸದ ವ್ಯವಸ್ಥೆ ಐನ್ಲ ಈ ಸಂಘ ಸಂಸ್ಥೆದಕುಲು ಐತ ರೆಸ್ಪಾನ್ಸಿಬಿಲಿಟಿ ದೆತ್ತೊಂದೇರು. ಮೆಕ್ಲೆಗ್ ಪೂರ ಸೊಲ್ಮೆಲ್ ಸಂದೊಂದು ಪಿರೋರ ಎಂಕ್ ಯಾನ್ ಈತೆ ಪನ್ಪುನಿ ಎನ್ನ ಪೊಪ್ಪನೊಟ್ಟಿಗೆ ಯಾನ್ ಎಲ್ಲಿಪ್ಪುನಾಗ ಆರ್ನ ಕೈಪತ್ತೊಂದು ಈ ಜಾತ್ರೆಗೆ ಬರೋಂದಿತ್ತೆ. ಇನಿ ಯಾನ್ ಅರೆ ನೆನಪಲ್ಪನ ಬಾರಿ ಅಗತ್ಯ. ಅರೆಗು ಈ ಕ್ಷೇತ್ರದ ಮಿತ್ರಡಿತ್ತಿನಂಚಿನ ಪ್ರೀತಿ ವಿಶ್ವಾಸ ನಮ್ಮ ಮರಪೆರೆ ಸಾಧ್ಯಜ್ಜಿ. ಎನ್ನ ಪೊಪ್ಪನ ಪ್ರೇರಣೆ ನಡೆದವರ ಯಾನು ಒಂಜಿ ದ್ವಾರ ಬೊಕ್ಕ ಧ್ವಜಸ್ತಂಭ ಮಲ್ತೆ ಅಪಗ ಎನ್ನ ಇನ್ವಾಲ್ವ್ಮೆಂಟ್ ಮೂಲ ಇಜ್ಜಾಂಡ್ ಪೊಪ್ಪ ಮೂಲು ಬರೋಂದಿತ್ತೇರು. ನಗರಿಗುತ್ತು ವಿಠಲ್ ಶೆಟ್ಟಿ ನಮಗೆ ಯಾನು ನಗರಿಗುತ್ತು ವಿವೇಕ್ ಶೆಟ್ಟಿ ಇಂದ ಪನಿಯರ್ ಎಂಕಿನಿ ಖುಷಿಯ ಒಂದುಂಡು. ಅರೇನು ನೆನೆತೊಂದು ಎಂಕ್ ಈ ಬೇಲೆನ ಮಲ್ಪೆರೆ ಒಂಜಿ ಆಶೀರ್ವಾದ ಮಲ್ತಿನ ಆಕಲಿನ ಪಿರೋರನ ತಂದು ನಿಕ್ಲೆಗ್ ಮಾತೆರೆಗಳ ಸೊಲ್ಮೆಲು. Thank you very much. Thank you.
ಅಭಿನಂದನೆ ವಿವೇಕಣ್ಣ. ತಂದೆಯಂತೆ ಮಗ, ನೂಲಿನಂತೆ ಸೀರೆ, ಊರುದ ಲೆಕ್ಕನೆ ಪ್ರಜೆಕುಲುಗೆ, ರಾಜನ ರಾಜಲೆಕ್ಕ ಪ್ರಜೆಕುಲುಗೆ. ವಿವೇಕಣ್ಣ ಈರ್ನ ಆ ಕನಸೆಂಚಿನ ಉಂಡ ಅವು ನನಸಾವಡು ಐಕ್ ಈ ಊರುದ ನಡಿಯಂಗುಳು ದೇಯಂಗುಲು ಅಪ್ಪೆ ಉಳ್ಳಾಲ್ತಿ ಕಾವಂದೆ ನಾಲ್ಕೈತೇರು ಮಾತ್ರ ಇರೆಗೆ ಬೆರಿಸಾಯ ಪಡು. ಈರ ಪ್ರತಿಯೊಂಜಿ ಮಲ್ಪನಂಚನ ಉದ್ಯೋಗಡು ಇರೆಗೆ ಬೆರಿಸಾಯ ಇತ್ತದು ಇರೇನು ಕಾಪಾಡಂದು ಇಡ್ಡ ಪ್ರಾರ್ಥನೆ ಮಾಡ್ತಂದು ಅಂಚೆನೆ ನಂಗೆ ಮಾತ ಕೊರ್ನಂಚಿನ ದಾನಿಲು ನಮ್ಮ ಮೂಲ ಮಾತ ನಮ್ಮ ನೆನಪುನಗ ಇರು ಏರೇರೇಡ ಮತ ಕೇಳದ್ ಮತ ಕೊಡ್ತಾರೆ. ಅಂಚಿನ ಮಾತ ದಾನಿಲೆಗಳ ಆ ದೈವಲ್ನ ಆಶೀರ್ವಾದ ಸದಾ ಉಪ್ಪಡಂದು ಪಂಡೊಂದು.